Pakistan ಮತ್ತೆ ಧಗಧಗ ಹೊತ್ತಿ ಉರಿತಾ ಇದೆ. ಉಗ್ರರು ಸೇನೆಯ ನಡುವೆ ಭಾರೀ ಘರ್ಷಣೆಯಾಗಿದೆ. ಹನ್ನೆರಡರಿಂದ ಹತ್ತೊಂಬತ್ತು ಸೈನಿಕರು ಮೃತಪಟ್ಟಿದ್ರೆ ನಲವತ್ತ ಐದು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ Pakistan ಹೇಳ್ತಾ ಇದೆ. ಹೌದು, ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾದಲ್ಲಿ ನಡೆದಂತಹ ಘರ್ಷಣೆಯಲ್ಲಿ ಸುಮಾರು ಹನ್ನೆರಡರಿಂದ ಹತ್ತೊಂಬತ್ತು ಸೈನಿಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೇ ಸಮಯದಲ್ಲಿ ಅವರು ಸೈನಿಕರಿಗಿಂತ ನಾವು ಭಯೋತ್ಪಾದಕರನ್ನ ಸಾಯಿಸಿದ ಸಂಖ್ಯೆ ಜಾಸ್ತಿ ಇದೆ, ನಲವತ್ತ ಐದು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ Pakistan ಹೇಳಿದೆ. ಇನ್ನು ಭಯೋತ್ಪಾದಕರ ವಿರುದ್ಧ ಸಂಪೂರ್ಣವಾಗಿ ಅವರನ್ನು ನಾಶಪಡಿಸುವ, ಅವರನ್ನು ದಮನ ಮಾಡುವ ಕುರಿತು ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಏನು ಹೇಳಿದ್ದಾರೆ ಅಂತ ಅಂದ್ರೆ, ಸೆಪ್ಟೆಂಬರ್ ಹತ್ತರಿಂದ ಹದಿಮೂರರವರೆಗೆ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದ ಮೂರು ವಿಭಿನ್ನ ಭಾಗಗಳಲ್ಲಿ ನಡೆದಂತಹ ಘರ್ಷಣೆಯಲ್ಲಿ ಕನಿಷ್ಠ ನಲವತ್ತೈದು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪಾಕಿಸ್ತಾನದ ರೇಡಿಯೋ ವರದಿಯ ಪ್ರಕಾರ ಪ್ರಧಾನಿ ಶಹಬಾಜ್ ಶರೀಫ್ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ Asim munir ಅವರೊಂದಿಗೆ ಇವತ್ತು ಉನ್ನತ ಮಟ್ಟದ ಸಭೆಯನ್ನು ನಡೆಸಲಿಕ್ಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಭಯೋತ್ಪಾದನೆಯ ವಿರುದ್ಧ ಪಾಕಿಸ್ತಾನದ ಅಭಿಯಾನವು ಪೂರ್ಣ ಬಲದಿಂದ ಮುಂದುವರಿತದೆ, ಅಂದ್ರೆ ಸಂಪೂರ್ಣವಾಗಿ ಅವರನ್ನು ದಮನ ಮಾಡುವ ತನಕ ಮುಂದುವರಿತದೆ. ಹಾಗೆ ಯಾವುದೇ ರಾಜಿ ಸಂಧಾನ ಅಥವಾ ಯಾವುದೇ ಒಂದು ಅವರ ವಿರುದ್ಧ ರಾಜಿಯನ್ನು ಮಾಡಿಕೊಳ್ಳೋದಾಗಿರಬಹುದು, ಅವರನ್ನ ಸುಮ್ಮನೆ ಹಾಗೆ ಬಿಡುವಂತಹ ಒಂದು ಮಾತೇ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪಾಕಿಸ್ತಾನದಲ್ಲಿ ದಾಳಿಗೆ ಕಾರಣವಾದ ಭಯೋತ್ಪಾದಕ ನಾಯಕರು ಮತ್ತು ಮಾಸ್ಟರ್ ಮೈಂಡ್ಗಳು ಅಫ್ಘಾನ್ ಮಣ್ಣಿನಿಂದ ತಮ್ಮ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿ ಶಹಬಾಜ್ ಶರೀಫ್ ಅವರು ಆರೋಪಿಸಿದ್ದಾರೆ. ಭಯೋತ್ಪಾದಕರ ಘಟನೆಗಳಲ್ಲಿ ನುಸುಳುಕೋರ ಅಫ್ಘಾನ್ ನಾಗರಿಕರ ಭಾಗಿಯಾಗಿರೋದನ್ನು ಪ್ರತಿಪಾದಿಸಿದಂತಹ ಅವರು ಪ್ರಸ್ತುತ ಪಾಕಿಸ್ತಾನದಲ್ಲಿ ವಾಸಿಸ್ತಾ ಇರುವಂತಹ ಅಕ್ರಮ ಅಫ್ಘಾನ್ ನಿವಾಸಿಗಳನ್ನು ಹಿಂತಿರುಗಿಸುವ ತುರ್ತು ಅಗತ್ಯವನ್ನು ಕೂಡ ಒತ್ತಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಪಾಕಿಸ್ತಾನದಲ್ಲಿ ಇದೀಗ ಭಯೋತ್ಪಾದಕರು ಅಲ್ಲಿನ ಸೈನಿಕರನ್ನೇ ಆಪೋಷಣೆ ತೆಗೆದುಕೊಳ್ತಾ ಇದ್ದಾರೆ. ಪಾಕಿಸ್ತಾನದ ಭಯೋತ್ಪಾದಕರು ತಮ್ಮ ದೇಶದಲ್ಲಿಯೇ ಮಾರಣ ಹೋಮವನ್ನು ನಡೆಸ್ತಾ ಇದ್ದಾರೆ. ಇವರು ಬೇರೆ ದೇಶದವರಿಗೆ ಅಥವಾ ಬೇರೆಯವರಿಗೆ ಸಮಸ್ಯೆಯನ್ನು ಕೊಡೋದಲ್ಲ, ತಮ್ಮ ದೇಶದ ಸೈನಿಕರ ವಿರುದ್ಧವೇ ಸಮರವನ್ನು ಸಾರಿದ್ದಾರೆ. ಒಟ್ಟಿನಲ್ಲಿ Pakistan ಏನು ಭಯೋತ್ಪಾದಕರಿಗೆ ಕುಮ್ಮಕ್ಕನ್ನು ಕೊಡುತ್ತಲ್ವ, ಇದೀಗ ತಾನೇ ಸಾಕಿದ ಗಣಿ ತನ್ನನ್ನೇ ಹದ್ದಾಗಿ ಕುಗ್ತಾ ಇದೆ ಅಂತ ಹೇಳಿ ಹೇಳಬಹುದು.